ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿದೆ ಒಂದು ಗೃಹಲಕ್ಷ್ಮಿ ಹೊಸ ಅಪ್ಡೇಟು ಮತ್ತು ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಒಂದು ಕಂತಿನ ಹಣದ ಬಗ್ಗೆ ನಾನು ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಹದಿನೈದನೇ ಹದಿನೈದನೇ ಕಂತಿನ ಹಣ ಅಂದರೆ ಈ ತಿಂಗಳದ್ದಲ್ಲ, ಇದು ಪೆಂಡಿಂಗ್ ಇರುವಂಥ ಏನು ಕಂತಿದೆ ಹದಿನೈದನೇ ಕಂತು. ಒಟ್ಟಿನಲ್ಲಿ ಇದು ಹದಿನೈದನೇ ಕಂತಿನ ಹಣ ಬರಬೇಕಾಗಿತ್ತು. ಅದು ಯಾವಾಗ ರಿಲೀಸ್ ಆಗುತ್ತೆ, ಡಿಸೆಂಬರಲ್ಲಿ ಯಾವಾಗ ರಿಲೀಸ್ ಆಗುತ್ತೆ, ಸಂಪೂರ್ಣವಾಗಿ ಮಾಹಿತಿ, ನಿಖರ ಮಾಹಿತಿ ತಿಳಿಸ್ಕೊಡ್ತೀನಿ. ಸುಮ್ಮನೆ ವ್ಯೂಸ್ಗೋಸ್ಕರ ನಾಳೆ ಬರುತ್ತೆ, ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬರುತ್ತೆ, ನಾಳೆ ನಾಲ್ಕು ಗಂಟೆಗೆ ಬರುತ್ತೆ ಅಂತ ನಾನು ಯಾವುದೇ ಹೇಳೋಕ್ಕೆ ಹೋಗೋದಿಲ್ಲ, ಸುಳ್ಳು. ಇಲ್ಲಿ ನಾನು ಹೇಳಿದ್ದೆ ಒಂದು ಹೇಳಿದ ದಿನಾಂಕನೇ ಹದಿನಾಲ್ಕನೇ ಕಂತಿನ ಹಣ ಕೂಡ ನಾನು ಹೇಳಿದ್ದೆ. ಅದೇ ಥರನೇ ಎರಡು ಮೂರು ದಿನದಲ್ಲಿ ಅಮೌಂಟು ಎಲ್ಲ ಒಂದು ಫಲಾನುಭವಿಗಳಿಗೆ ಕ್ರೆಡಿಟ್ ಆಗಿತ್ತು. ಅದೇ ರೀತಿಯಾಗಿ ಇಲ್ಲಿ ನಾನು ಯಾವುದೇ ವ್ಯೂಸ್ಗೋಸ್ಕರ ಮಾಡ್ತಾಯಿಲ್ಲ, ನಿಮ್ಮ ಒಂದು ಆಶೀರ್ವಾದ ಇದ್ದರೆ ವ್ಯೂಸ್ ಬಂದೇ ಬರುತ್ತೆ ಇಲ್ಲಿ. ಯಾಕೆಂದರೆ ಎಲ್ಲರೂ ಟೈಮ್ ಕೂಡ ಒಂದು ಅಮೂಲ್ಯವಾಗಿರುತ್ತೆ, ಯಾರ ಟೈಮ್ ಕೂಡ ವೇಸ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಅದಕ್ಕಾಗಿ ಇಲ್ಲಿ ವಿಡಿಯೋನ ಚಿಕ್ಕದಾದರೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ. ನಮಗೆ ವ್ಯೂಸ್ ಸತ್ಯ ಹೇಳಿದರೆ ವ್ಯೂಸ್ ಬಂದೇ ಬರುತ್ತೆ. ಜನರು ಮೆಚ್ಚಿಕೊಂಡಾಗ ಅದು ವ್ಯೂಸ್ ಅಲ್ಲಿ ಬೇರೆ ಕಡೆಯಿಂದ ಬಂದೇ ಬರುತ್ತೆ. ಇವರು ಕರೆಕ್ಟ್ ಹೇಳ್ತಾರಪ್ಪ ಅನ್ನೋ ಒಂದು ಉದ್ದೇಶದಿಂದ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತಾರೆ. ನಾನು ಯಾವುದೇ ಒಂದು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಹೇಳಲ್ಲ, ಲೈಕ್ ಮಾಡಿ ಅಂತಲೂ ಹೇಳಲ್ಲ. ಆದರೆ ನಿಮಗೆ ಮಾಹಿತಿ ಕರೆಕ್ಟಾಗಿ ಸಿಕ್ಕರೆ ತಾನೇ ಎಲ್ಲರೂ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ಹದಿನೈದನೇ ಕಂತಿನ ಹಣ ಯಾವಾಗ ಒಂದು ಫಲಾನುಭವಿಗಳ ಖಾತೆಗೆ ಜಮೆ ಮಾಡ್ತಾರಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಕೂಡ ಎಲ್ಲ ಒಂದು ಫಲಾನುಭವಿಗಳು ಪಡ್ಕೊಂಡಿದ್ದೀರ. ಏನೋ ಒಂದು ಐದು ಪರ್ಸೆಂಟ್ ಜನರು ಉಳ್ಕೊಂಡಿದ್ದಿರ್ಬೋದು, ಹೆಚ್ಚು ಕಡಿಮೆ ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ಅಮೌಂಟ್ ಕ್ರೆಡಿಟ್ ಆಗಿರಲ್ಲ. ಯಾಕಂತಂದರೆ ಅವರವರ ಒಂದು ಸಮಸ್ಯೆ ಏನೇನು ಇರುತ್ತೋ ಅದು ಸ್ವಲ್ಪ ಲೇಟಾಗಿ ಜಮೆ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಹದಿನೈದನೇ ಕಂತಿನ ಹಣ ಯಾವಾಗ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅಂತ ನೋಡೋದಾದರೆ ನೋಡಿ ಸ್ನೇಹಿತರೆ, ಇಲ್ಲಿ ಡಿಸೆಂಬರ್ ಹತ್ತನೇ ತಾರೀಕಿನಿಂದ ಹದಿನೈದನೇ ತಾರೀಕು ಒಳಗಡೆ ಎಲ್ಲ ಒಂದು ಫಲಾನುಭವಿಗಳಿಗೆ ಜಮೆ ಮಾಡ್ತಾರೆ ಎರಡು ಸಾವಿರ ರೂಪಾಯಿ. ಇಲ್ಲಿ ಎರಡು ಕಂತು ಒಟ್ಟಿಗೆ ಜಮಾ ಆಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಾರೆ, ಆದರೆ ಆಗೋದಿಲ್ಲ. ನೋಡಿ, ಹತ್ತನೇ ತಾರೀಕಿನಿಂದ ಹದಿನೈದನೇ ತಾರೀಕಿನ ತನಕ ಎಲ್ಲ ಒಂದು ಫಲಾನುಭವಿಗಳಿಗೆ ಹದಿನೈದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇರುವಂಥದ್ದು. ಇಲ್ಲಿ ಎರಡು ಕಂತು ಒಟ್ಟಿಗೆ ಬಿಡುಗಡೆ ಆಗೋದಿಲ್ಲ. ಏನೋ ಆದರೆ ಒಂದು ಎರಡು ಸಾವಿರ ರೂಪಾಯಿ ಒಂದಿನ ಜಮಾ ಆಗುತ್ತೆ, ಮತ್ತು ಎರಡು ಸಾವಿರ ರೂಪಾಯಿ ಒಂದಿನ ಜಮಾ ಆಗುತ್ತೆ. ಈ ರೀತಿಯಾಗಿ ಜಮಾ ಆಗುತ್ತೆ. ಪೆಂಡಿಂಗ್ ಇರುವಂಥ ಏನಾದರೂ ಕಂತುಗಳು ಬಿಡುಗಡೆ ಮಾಡಿದರೆ, ಇಲ್ಲ ಒಂದೇ ಒಂದೇ ಕಂತೆ ಬಿಡುಗಡೆ ಮಾಡ್ಕೊತ ಹೋದರೆ, ಇಲ್ಲ ನಿಮಗೆ ಹದಿನೈದನೇ ತಾರೀಕು ಹತ್ತನೇ ತಾರೀಕಿನಿಂದ ಹದಿನೈದನೇ ತಾರೀಕಿನ ಒಳಗಡೆ ಎಲ್ಲ ಒಂದು ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಅದಕ್ಕಾಗಿ ಈ ಮಾಹಿತಿ ಫಲಾನುಭವಿಗಳಿಗೆ ಗೊತ್ತಿರಬೇಕು. ಯಾಕೆ ಅಂತಂದರೆ ಸುಮ್ಮನೆ ಯಾವುದೋ ನೋಡಿ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಇದು ನಿಖರವಾಗಿರುವಂಥ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಮಾಹಿತಿ ಇಷ್ಟ ಆದ್ರೆ ನೋಡಿ, ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಮತ್ತೆ ಒಂದು ಫಲಾನುಭವಿಗಳಿಗೆ ಅನುಕೂಲ ಮಾಡಿ.